ಇನ್ನು Hubballi ಭಾಗದಲ್ಲಿ ಕೋವಿಡನ್ನು ಎದುರಿಸೋದಕ್ಕೆ ಕಿಮ್ಸ್ ಆಸ್ಪತ್ರೆ ಒಂದು ಕಡೆ ರೆಡಿಯಾಗಿದೆ. ಒಂದು ವೇಳೆ ಕೋವಿಡ್ ಪ್ರಕರಣಗಳು ಬಂದರೂ ಕೂಡ ನಾವು ಹೇಗೆ ಅದನ್ನು ಫೇಸ್ ಮಾಡಬೇಕು ಅಂತ ಹೇಳಿ ಕಿಮ್ಸ್ ಆಸ್ಪತ್ರೆ ರೆಡಿಯಾಗಿದೆ. ಕೋವಿಡ್ ರೋಗಿಗಳ ಚಿಕಿತ್ಸೆಗೆ ಅಂತ ಹೇಳಿ ಎರಡು ವಿಶೇಷ ವಾರ್ಡ್ಗಳನ್ನು ಆಲ್ರೆಡಿ ಶುರು ಮಾಡಲಾಗಿದೆ. ತೊಂಬತ್ತು ಸಾಮಾನ್ಯ, ಹತ್ತು I C U ಸೇರಿದಂತೆ ಒಟ್ಟು ನೂರು ಬೆಡ್ ಇರ್ತಕ್ಕಂಥ ವಿಶೇಷ ವಾರ್ಡ್ ಇದು. ನೂರು ಬೆಡ್ ಇರುತ್ತೆ ಇಲ್ಲಿ. ಕೋವಿಡ್ ಕೇಸ್ಗಳು ಬಂತು ಅಂತ ಹೇಳಿದ್ರೆ ತೊಂಬತ್ತು ಜನರಲ್ ವಾರ್ಡ್ ಲೆಕ್ಕದಲ್ಲಿ, ಹತ್ತು I C ಯುನ ಮಾಡಿದಾರಂತೆ. ಒಟ್ಟು ನೂರು ಬೆಡ್ ಇದೆ ಇಲ್ಲಿ. ನೂರು ಬೆಡ್ಗಳ ವಿಶೇಷ ಒಂದು ವಾರ್ಡನ್ನು ಇಲ್ಲಿ ಓಪನ್ ಮಾಡಲಾಗಿದೆ. ವೆಂಟಿಲೇಟರ್ ಇರುತ್ತೆ ಇಲ್ಲಿ, ಆಕ್ಸಿಜನ್ ಸಹಿತ ಕೋವಿಡ್ ವಾರ್ಡನ್ನು ಕಿಮ್ಸ್ ಆಸ್ಪತ್ರೆ ಶುರು ಮಾಡಿಕೊಂಡಿದೆ. ಯಾರಾದರೂ ಕೋವಿಡ್ ಬಂತು ಅಂತ ಹೇಳಿದ್ರೆ ಐಸೋಲೇಷನ್ ವಾರ್ಡ್, ಅವರಿಂದ ಬೇರೆಯವರಿಗೆ ಸಂಪರ್ಕನ ಕಡಿತ ಮಾಡ್ತಾರೆ ಅವರು. ಅಲ್ಲಿ ಯಾವುದಾದ್ರೂ ಒಬ್ಬ ಪೇಷಂಟ್ ಇದ್ದಾರೆ ಅಂತ ಹೇಳಿದ್ರೆ ಅವರ ಸಂಪರ್ಕದಿಂದ ಬೇರೆಯವರನ್ನು ದೂರ ಮಾಡೋದು, ಐಸೋಲೇಷನ್, ಪ್ರತ್ಯೇಕಿಸುವಂಥ ಒಂದು ವಾರ್ಡ್ ಅದು. ಸೊ ಅದನ್ನು ರೆಡಿ ಮಾಡಿ ಇಟ್ಕೊಂಡಿದ್ದಾರೆ. ಪ್ರತಿದಿನ ಎಪ್ಪತ್ತು R T P C R testing ವ್ಯವಸ್ಥೆಯನ್ನು ಕೂಡ ಕಿಮ್ಸ್ ಆಸ್ಪತ್ರೆ ಕಲ್ಪಿಸಿದೆ ಇಲ್ಲಿ. ಕೋವಿಡ್ ಲಕ್ಷಣ ಕಂಡುಬಂದ ರೋಗಿಗಳ ತಪಾಸಣೆಗೂ ಕೂಡ ಒಂದು ಕಡೆ ಕಿಮ್ಸ್ ಆಸ್ಪತ್ರೆ ಮುಂದಾಗ್ತಾ ಇದೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪ್ರತಿನಿಧಿ ಯಲ್ಲಪ್ಪ ಸೋಲಾರಗೊಪ್ಪ ಒಂದು ವಾಕ್ತೃ ಮಾಡಿದ್ದಾರೆ, ನೋಡಿ.
ಇದರ ಉತ್ತರ karnataka ದ ಬಡವರ ಸಂಜೀವಿನಿ Hubballi ಯ ಕಿಮ್ಸ್ ಆಸ್ಪತ್ರೆಯಲ್ಲಿ ಸಕಲ ಸಿದ್ಧತೆಯನ್ನ ಮಾಡಿಕೊಳ್ಳಲಾಗಿದೆ. ಈಗ Hubballi ಯ ಕಿಮ್ಸ್ ಆಸ್ಪತ್ರೆಯಲ್ಲಿ ನಾನಿದ್ದೀನಿ. ಅಂದ್ರೆ Hubballi ಯ ಕಿಮ್ಸ್ ಆಸ್ಪತ್ರೆಯಲ್ಲಿ ಒಟ್ಟು ಮೂರು ವಿಂಗಡಣೆಗಳೆಲ್ಲ ಮಾಡಲಾಗಿದೆ. ಈಗಾಗಲೇ ಅಂತಂದ್ರೆ ಕಿಮ್ಸ್ ಆಸ್ಪತ್ರೆಯಲ್ಲಿ ನೂರು ಬೆಡ್ಗಳನ್ನ ಇಲ್ಲಿ ವ್ಯವಸ್ಥೆಯನ್ನ ಮಾಡಲಾಗಿದೆ. ನೂರು ಬೆಡ್ಗಳಲ್ಲಿ ಇಲ್ಲಿ ಅಂತಂದ್ರೆ ಐಸೋಲೇಷನ್ ವಾರ್ಡ್ ಅಲ್ಲಿ ನಾ ಇವತ್ತಿದ್ದೀನಿ. ಈ ಒಂದು ಐಸೋಲೇಷನ್ ವಾರ್ಡ್ ಅಂದ್ರೆ Hubballi ಯ ಏನು ಕಿಮ್ಸ್ ಆಸ್ಪತ್ರೆಯಲ್ಲಿ ಸ್ಪೆಷಲ್ ವಾರ್ಡ್ ಏನಿದೆ, ಆ ಸ್ಪೆಷಲ್ ವಾರ್ಡ್ ಅನ್ನೇ ಇಲ್ಲಿ ಅಂದ್ರೆ ಐಸೋಲೇಷನ್ ವಾರ್ಡ್ ಆಗಿ ಕನ್ವರ್ಟ್ ಮಾಡಲಾಗಿದೆ. ಒಟ್ಟು ನೂರು ಬೆಡ್ಗಳಲ್ಲಿ ನಲವತ್ತು ಬೆಡ್ಗಳಲ್ಲಿ ಇಲ್ಲಿ ಅಂದ್ರೆ ಐಸೋಲೇಷನ್ ಬೆಡ್ಗಳಾಗಿವೆ. ಈ ಐಸೋಲೇಷನ್ ಬೆಡ್ಗಳಾಗಲಿ ಮುಂಜಾಗ್ರತಾ ಕ್ರಮವಾಗಿ ಏನೆಲ್ಲ ತೆಗೆದುಕೊಳ್ಬೇಕು ಅನ್ನೋದ್ರ ಬಗ್ಗೆ ಈಗಾಗಲೇ ಅಂತಾರೆ ಇಲ್ಲಿ ವ್ಯವಸ್ಥೆನ Hubballi ಯ ಕಿಮ್ಸ್ ಸಿಬ್ಬಂದಿಯನ್ನ ಕಿಬ್ಬ ಸಿಬ್ಬಂದಿ ಇಲ್ಲಿ ಮಾಡಲಾಗಿದೆ. ಅಂದ್ರೆ ಮುಂಜಾಗ್ರತಾ ಕ್ರಮವಾಗಿ ಈಗಾಗಲೇ ಅಂದ್ರೆ ಸರ್ಕಾರದ ಗೈಡ್ಲೈನ್ಸ್ ಏನಿದೆ, ಆ ಸರ್ಕಾರದ ನಿಯಮಗಳಿಂದ ಆ ನಿಯಮಗಳ ಪ್ರಕಾರ ಎಲ್ಲಾ ವ್ಯವಸ್ಥೆಯನ್ನ ಮಾಡಲಾಗಿದೆ. ಇಲ್ಲಿ ಅಂದ್ರೆ ಯಾವುದೇ ಆ ವ್ಯಕ್ತಿಗೆ ಇಲ್ಲಿ ಅಂದ್ರೆ covid nineteen ಸೋಂಕು ಇಲ್ಲಿ ಗುರುತಿಸ್ಕೊಳ್ತಾರೆ, ಆ ಸೋಂಕು ಕಾಣಿಸಿಕೊಳ್ಳುತ್ತೆ. ಆ ಸೋಂಕು ಕಾಣಿಸಿಕೊಂಡಾಗಲೇ ಇಲ್ಲಿ ಅಂತಂದ್ರೆ ಅವ್ರಿಗೆ ತುರ್ತಾಗಿ ಇಲ್ಲಿ ಏನು ಹಾಸಿಗೆ ವ್ಯವಸ್ಥೆಗಳನ್ನ ಮಾಡಲಾಗಿದೆ. ಅಂದ್ರೆ ಬೆಡ್ಗಳ ವ್ಯವಸ್ಥೆಯನ್ನ ಮುಂಜಾಗ್ರತವಾಗಿ ಇಲ್ಲಿ ಮಾಡಲಾಗಿದೆ. ಅದು ಯಾವ ಮಟ್ಟಿಗೆ ಅಂತಂದ್ರೆ ಇಲ್ಲಿ ನಾವು ನೋಡಬಹುದು, ಇಲ್ಲಿ ಆ ಒಂದ್ ಕಡೆ ಅಂದ್ರೆ ಆ I C U ವಾರ್ಡ್ಗಳ ಅಷ್ಟರಲ್ಲಿ ಸಹಿತ ಈ ಸಂಪರ್ಕ ಸಲೈನ್ ಏನು ಬಾಟಲ್ ಏನಿದೆ, ಆ ಸಲೈನ್ ಬಾಟಲ್ಗಳು ಸಹ ಈಗಾಗಲೇ ಅಂತಂದ್ರೆ ಇಲ್ಲಿ ಇಟ್ಟಿದ್ದಾರೆ. ಈ ರೀತಿಯಾದಂತಹ ಒಂದು ವ್ಯವಸ್ಥೆನ ಇಲ್ಲಿ ಅಂತಂದ್ರೆ ಕಿಮ್ಸ್ ಆಸ್ಪತ್ರೆಯಲ್ಲಿ ಈಗಾಗಲೇ ಅಂತಂದ್ರೆ ಮಾಡಲಾಗಿದೆ. ಒಟ್ಟು ನೂರು ಬೆಡ್ಗಳ ವ್ಯವಸ್ಥೆಯನ್ನ ಮಾಡಲಾಗಿದೆ. ಆ ನೂರು ಬೆಡ್ಗಳಲ್ಲಿ ನಲವತ್ತು ಜನರಲ್ ವಾರ್ಡ್ಗಳನ್ನಾಗಿ ಈಗಾಗಲೇ ಅಂತಾರೆ ಕನ್ವರ್ಟ್ ಮಾಡಲಾಗಿದೆ. ಈ ಜನರಲ್ ವಾರ್ಡ್ ಅಂದ್ರೆ ಇಲ್ಲಿ ಒಟ್ಟು ಎರಡು ಮಹಡಿಗಳಲ್ಲಿ ಒಂದ್ ಕಡೆ ಸ್ಪೆಷಲ್ ವಾರ್ಡ್ ಏನಿದೆ, ಆ ಸ್ಪೆಷಲ್ ವಾರ್ಡ್ಗಳಲ್ಲೇ ಇಲ್ಲಿ ಕನ್ವರ್ಟ್ ಮಾಡಲಾಗಿದೆ. ಅಂದ್ರೆ I C U ಮತ್ತು ಇಲ್ಲಿ ಅಂದ್ರೆ ಐಸೋಲೇಷನ್ ವಾರ್ಡ್ಗಳಾಗಿದ್ದಾವೆ. ಆ ಐಸೋಲೇಷನ್ ವಾರ್ಡ್ಗಳ ಸ್ಥಿತಿ ಈ ರೀತಿಯಾಗಿ ಒಟ್ಟು ನಲವತ್ತು ಬೆಡ್ಗಳಿದಾವೆ. ಇನ್ನು ಈಗಾದ್ರೆ ಈಗ ನಾನು ಸ್ಪೆಷಲ್ ವಾರ್ಡ್ಗಳ ಸ್ಥಿತಿ ಹೇಗಿದೆ ಅನ್ನೋದ್ರ ಬಗ್ಗೆ ನಾನು ನಿಮಗೆ ತೋರಿಸ್ತೀನಿ. ಇನ್ನು ನೂರು ಬೆಡ್ಗಳಲ್ಲಿ ಹತ್ತು I C U ವಾರ್ಡ್ಗಳನ್ನ ಮತ್ತು ಇಲ್ಲಿ ಹತ್ರ ನಲವತ್ತು ಕೆ ಎಲ್ ಎಲ್ ಓ ಓ ಏನು ಆಕ್ಸಿಜನ್ ಇದೆ ಅದರ ವ್ಯವಸ್ಥೆಯನ್ನ ಮಾಡಲಾಗಿದೆ. ಆ ವ್ಯವಸ್ಥೆಯನ್ನು ಈಗಾಗಲೇ ಅಂದ್ರೆ I C you ವಾರ್ಡ್ಗಳಿದ್ರೆ ಅಂದ್ರೆ I C you ವಾರ್ಡಲ್ಲಿ ವೆಂಟಿಲೇಟರ್ ವ್ಯವಸ್ಥೆಗಳು ಸಹ ಈಗಾಗಲೇ ಅಂತಾರೆ ಇಲ್ಲಿ ಮಾಡಲಾಗಿದೆ. ಅಂದ್ರೆ ವೆಂಟಿಲೇಟರ್ ಸಹ ಇಲ್ಲಿ ಅಂತಂದ್ರೆ ಇಲ್ಲಿ ನೋಡಬಹುದು, ವೆಂಟಿಲೇಟರ್ ದೃಶ್ಯಗಳನ್ನ ಈಗಾಗಲೇ ನಾವು ನೋಡಬಹುದು. ಆ ದೃಶ್ಯ ವೆಂಟಿಲೇಟರ್ ಸಹ ಈಗಾಗಲೇ ಅಂತಾರೆ ಮುಂಜಾಗ್ರತಾ ಕ್ರಮವಾಗಿ ಅಳವಡಿಸಲಾಗಿದೆ. ಯಾಕಂದ್ರೆ ಕೋವಿಡ್ ಮೊದಲನೇ ಅಲೆ ಮತ್ತು ಎರಡನೇ ಅಲೆ ಸಾಕಷ್ಟು ಇಲ್ಲಿ ಅಂತಾರೆ ಭಯಭೀತರಾಗಿದ್ರು ಜನ ಮತ್ತು ಇಲ್ಲಿ ಸಾಕಷ್ಟು ಸಾವು ನೋವುಗಳಾದವು. ಆ ಸಾವು ನೋವುಗಳು ಇಲ್ಲಿ ಅಂತಾರೆ ಮರಳಿ ಆಗ್ಬಾರ್ದು, ಅಂತಹ ಘಟನೆಗಳು ಇಲ್ಲಿ ಅಂತಾರೆ ಮರುಕಳಿಸಬಾರ್ದು ಅನ್ನೋದು ಒಂದೇ ಒಂದು ಕಾರಣಕ್ಕೆ ಕಿಮ್ಸ್ ಇಲ್ಲಿ ಅಂತಂದ್ರೆ ಒಂದು ಮುಂಜಾಗ್ರತಾ ಕ್ರಮವಾಗಿ ಅಲರ್ಟ್ ಮಾಡಲಾಗಿದೆ. ಇಲ್ಲಿ ಏನು ವೆಂಟಿಲೇಟರ್ ಇದ್ದಂತಹ ಹತ್ತು ರೂಮ್ಗಳನ್ನೇ ಇಲ್ಲಿ ಅಂತಾರೆ ಮಾಡಲಾಗಿದೆ. ಈಗ ವೆಂಟಿಲೇಟರ್ ದೃಶ್ಯಗಳನ್ನೇ ನಾವು ಇವಾಗ ತೋರಿಸ್ತಾ ಇದ್ದೀನಿ. ವೆಂಟಿಲೇಟರ್ ಇರುವಂತಹ ಏನು ಸೌಲಭ್ಯ ಇರುವಂತಹ ಹತ್ತು ವಾರ್ಡ್ಗಳನ್ನ ಇಲ್ಲಿ ಅಂತಾರೆ ಮಾಡಲಾಗಿದೆ. ಇನ್ನೊಂದು ಕಡೆ ಅಂತಂದ್ರೆ ಇದು ವೆಂಟಿಲೇಟರ್ ವ್ಯವಸ್ಥೆ ಇದ್ದಂತಹ ಆದ್ರೆ ಇನ್ನೊಂದು ಕಡೆ ಅಂದ್ರೆ I C U ಅಂದ್ರೆ ಆಕ್ಸಿಜನ್ ಇರುವಂತಹ ಪ್ರತ್ಯೇಕವಾಗಿ ಹತ್ತು ಕೊಠಡಿಗಳನ್ನ ಈಗಾಗಲೇ ಅಂದ್ರೆ ಹತ್ತು ಬೆಡ್ಗಳನ್ನ ಮಾಡಲಾಗಿದೆ. ಒಟ್ಟು ಏನು Hubballi Kims ಆಸ್ಪತ್ರೆ ಏನಿದೆ ಉತ್ತರ karnataka ದ ಬಡವರ ಸಂಜೀವಿನಿ. ಈ ಬಡವರ ಸಂಜೀವಿನಿಯಲ್ಲಿ ಯಾರೊಬ್ಬರಿಗೂ ಸಹ ಇಲ್ಲ ಅಂತ ಅಂದ್ರೆ ಇಲ್ಲಿ ಕಿಮ್ಸ್ ನಿರ್ದೇಶಕರೇ ತಿಳಿಸಿದಂತೆ ಒಟ್ಟು ದಿನಕ್ಕೆ ಈಗಾಗಲೇ ಜಿಲ್ಲಾಡಳಿತದ ಏನು ಒಂದು ಆರ್ಡರ್ ಪ್ರಕಾರ ಜಿಲ್ಲಾಡಳಿತ ತಿಳಿಸಿದಂತೆ ಒಟ್ಟು ಎಪ್ಪತ್ತು ಜನರಿಗೆ ಈಗಾಗಲೇ ಅಂತಾರೆ ತಪಾಸಣೆ ಮಾಡಲಾಗುತ್ತೆ. ಎಪ್ಪತ್ತು ಜನರ ಇಲ್ಲಿ ಅಂತಾರೆ ತಪಾಸಣೆ ಮಾಡಲಾಗುತ್ತೆ. ಅದರಲ್ಲಿ ಏನಾದರೂ ಸೋಂಕು ಕಾಣಿಸಿಕೊಂಡ್ರೆ ವರದಿಯಲ್ಲಿ covid nineteen ಏನಿದೆ ಆ ಪಾಸಿಟಿವ್ ಬಂದ್ರೆ ತಕ್ಷಣ ಅವರನ್ನ ಇಲ್ಲಿ ಅಂತಂದ್ರೆ ಅಡ್ಮಿಟ್ ಮಾಡ್ಲಿಕ್ಕೆ ಏನೆಲ್ಲ ವ್ಯವಸ್ಥೆಯನ್ನ ಬೇಕು ಆ ಎಲ್ಲಾ ವ್ಯವಸ್ಥೆನ ಈಗಾಗಲೇ ಅಂತಾರೆ ಕಿಮ್ಸ್ ಆಡಳಿತ ಮಂಡಳಿ. ಅಂದ್ರೆ ಕಿಮ್ಸ್ ಆಡಳಿತ ಮಂಡಳಿ ಏನು ಕೋವಿಡ್ ರೂಲ್ಸ್ ಪ್ರಕಾರ ಸರ್ಕಾರದ ಏನು ಗೈಡ್ಲೈನ್ಸ್ ಇದೆ ಆ ಗೈಡ್ಲೈನ್ಸ್ ಪ್ರಕಾರ Hubballi ಯ ಕಿಮ್ಸ್ ಆಸ್ಪತ್ರೆ ಎಲ್ಲದಕ್ಕೂ ಈಗಾಗಲೇ ಅಂತಂದ್ರೆ ಸಿದ್ಧವಾಗಿ ನಿಂತಿದೆ. ಕ್ಯಾಮರಾ ಪರ್ಸನ್ ಭರ್ ಜೊತೆ ಯಲ್ಲಪ್ಪ ಸೊಲಗೊಪ್ಪ, ಟಿವಿ ಫೈವ್ Hubballi.